ಪ್ರಥಮ ದಾಳಿಯ ಆರಂಭ. ಪ್ರಬಲ ತಂಡಕ್ಕೆ ಸೆಟ್ ಹೊಡೆಯುವ ಆಹಾ ಬೋನಸ್ ಒನ್ ಪಾಯಿಂಟ್ ಈಕ್ವಲ್. ಜಾನೂರವರ ದಾಳಿಯ ಆರಂಭ ಫೈನಲ್ ಕದನದಲ್ಲಿ ರೋಚಕವಾದಂತಹ ಫೈನಲ್. ಲೂಸ್ ಅಟೆಂಪ್ಟ್ ಆಗಿದೆ, ರೈಡರ್ ಸೇಫ್ ಅಂತಕ್ಕಂಥ ಸೂಚನೆ ಬಂದಿದೆ. ನಿರ್ಗಮನ ಮಣಿ. ಮಣಿಯ ಅಭಿಮಾನಿಗಳು ಅನೇಕರು ಈ ಪಂದ್ಯಾಕೂಟವನ್ನ ವೀಕ್ಷಿಸ್ತಾ ಇದ್ದಾರೆ. ಎಂತಹ ಹಿನ್ನಡೆ ಬಂದರೂ ಕೂಡ ಮುನ್ನಡೆಯಬಲ್ಲಂತಹ, ತಂಡವನ್ನು ಮರು ಎಬ್ಬಿಸಬಲ್ಲಂತಹ ಸಾಮರ್ಥ್ಯ ಇರತಕ್ಕಂಥ ಕಳಿ ಆಟಗಾರ. ತ್ರೀ ಒನ್, ಮೂರು ಒಂದು, ಮೂರು ಒಂದು. ಕಾರ್ನರ್ ರೀಜನ್ ಅಲ್ಲಿ ವರುಣ್ ಸುಲ್ಕೇರೆ, ಪ್ರತಾಪ, ಮಣಿ. ಆಟದ ಮುನ್ನೆಲೆಯಲ್ಲಿ ಅಪಾಯವನ್ನ ಮೇಲೆ ಹಾಕಿಕೊಳ್ಳುವ ತವಕದಲ್ಲಿ ಇಲ್ಲ ದಾಳಿಗಾರ. ಬರಿಗೈಯಲ್ಲಿ ಹಿಂತಿರುಗುವುದರ ಮೂಲಕ ಒಂದು ಎಂಟಿ ರಾಯ್. ಮಣಿ ಮತ್ತೆ ಆಯಾ ಮಣಿಯನ್ನ ಬಂಧಿಸುವುದರಲ್ಲಿ ಸಫಲರಾಗಿದ್ದಾರೆ. ಬೋನಸ್ ಕೊಡಲ್ಪಟ್ಟಿದೆ. ಆಗಿದೆ ಕ್ವಾಯಿಸ್ ಮಡಂತ್ಯಾರು ತಂಡ. ಎರಡು ನಾಲ್ಕು. ಸೂಪರ್ ಟ್ಯಾಕ್ಲಾ ಕೈಸ್ ಉಳ್ಳಾಲ್ತಿ ಬಿ ಟೀಮ್, ಉಳ್ಳಾಲ್ತಿ ಕಲ್ಲುಗುಡ್ಡೆ ತಂಡ ಮತ್ತೆ ಚೇತುಹಾರಿ ಆಟ ಒಂದು ಸೂಪರ್ ಟ್ಯಾಕಲ್ ಮೂಲಕವಾಗಿ ಅಂಕಪಟ್ಟಿಯಲ್ಲಿ.
ಆಹಾ, ಐದು ಐದರ ಸಮಬಲದಲ್ಲಿ ಆರೆ ಮಾಂತೇಶ ಜೂನಿಯರ್ ಆಟಗಾರ ಕಿಕ್ ಮೂಲಕ ಅಂಕ ಬಂದಿದೆ. ಯಾದಗಿರಿಯ ಯಾದಗಾರ ಕಿಕ್ ಇದು.
ಸಾಮಾನ್ ಬುಜ್ಜಿ ನಿಕ್ಲೆ
ಸ್ಪರ್ಧೆಯ ಮುಂದುವರಿದ ಅವಧಿಯಲ್ಲಿ ಆಟ ಹೋರಾಟ ಪ್ರತಾಪ ರೋಲಿಂಗ್ ಎಸ್ಕೆ ಬಾಗೋಜಿ ಹೊರಾಂಗಣಕ್ಕೆ. ಜಾನುಗೆ ಆರು ಆರರ ಸಮಬಲದಲ್ಲಿ ಪಂದ್ಯ. छह के बराबर पर मैच जानु करेंगे आक्रमण। खतरा साबित हो सकता है। हो हो हो, तारीफ करनी होगी चिदा, क्या कमाल की तारीफ है। टैकल कर दिया। ಸತತವಾಗಿ ಅಂಕಣದಲ್ಲಿ ಅಂಕಗಳ ಗಳಿಕೆಯ ಜೊತೆಗೆ ಅಂತರವನ್ನ ಹೆಚ್ಚಿಸಿಕೊಳ್ಳಬಲ್ಲ ಆಟಗಾರ ಚಿದಾನಂದನ ಸೂಪರ್ ಟ್ಯಾಕಲ್ ಮೂಲಕವಾಗಿ ಪಂದ್ಯಾವಳಿಯಲ್ಲಿ ಮತ್ತೆ ಅಂಕಣದಲ್ಲಿ ಮುನ್ನಡೆಯಲ್ಲಿ ಉಲ್ಲಾಳ್ತಿ ಕೈಸ್ ಆಟೋಲಿಂಗ್ಸ್ ಮರಳಬಹುದ. ಆಟಗಾರರುಗಳ ಮೂಲಕ ಹೋರಾಟವನ್ನ ನಿರ್ಧರಿಸುವ ಸಮಯ ಆಟಗಾರರುಗಳಲ್ಲಿದೆ. ಏನಾಗಲಿದೆ ಪಂದ್ಯ? ಪ್ರತಿ ಹೋರಾಟ ಪ್ರತಾಪನ ಮೂಲಕ ಚಿಕ್ಕಮಗಳೂರು ಜಿಲ್ಲೆಯ ಜೂನಿಯರ್ ವಿಭಾಗದ ಸೆನ್ಸೇಷನಲ್ ಇದು ಆಟ. ಜೊತೆಗೆ ನಮ್ಮ ಪಂದ್ಯಾವಳಿಯ ಕಳೆದ ಪೂರ್ಣ ದಿನಗಳಲ್ಲಿ ಸಂಖ್ಯಾಕಾರರಾಗಿ ಗಮನ ಸೆಳೆದಂತ ಇರುವರು ಕಿರಣ್ ದಾಸ್ ಹಾಗೂ ದುರ್ಗಾದಾಸ್ ಇಬ್ಬರು ಕೂಡ ಬಹಳ ಅದ್ಭುತವಾಗಿರುವಂತಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. So thank you so much ಎರಡೂ ಜನ ನಮ್ಮ ಸ್ಕೋರರ್ಗಳಿಗೆ. ಪರಿಪೂರ್ಣವಾದ ಸ್ಕೋರರ್ಗಳಾಗಿ ಕಾರ್ಯವನ್ನು ನಿರ್ವಹಿಸುವ ಮೂಲಕ ಪಂದ್ಯಾವಳಿ ಯಶಸ್ಸಿಗಾಗಿ ದುಡಿದಿದ್ದಾರೆ. ಕಾರ್ಯಕರ್ತರೇ ಆದರೂ ಕೂಡ ಅಭಿನಂದನೆ ಸಲ್ಲಿಸಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪ್ರತಿರೋಚಕತೆ ಹೋರಾಟದಲ್ಲಿ ಅದ್ಭುತವಾದ ಡಿಫೆನ್ಸ್ ಬಲ ಬಂದಿದೆ. ಟಾಯ್ಸ್ ಅಟೋಲಿಂಗ್ಸ್ ಮಡಂತಿಯಾರ್ ಎಂತ ಡಿಫೆನ್ಸ್! ಪ್ರಜ್ವಲ್ ತುಕಾರಾಮ ಕಾಂಬಿನೇಷನ್ ನಲ್ಲಿ ಬಂದ ಅದ್ಭುತವಾದ ಟ್ಯಾಕಲ್ ಮೂಲಕ ಮಾಂತೇಶ ಜೂನಿಯರ್ ವಿಭಾಗದ ಆಟಗಾರ.
ನಿಕ್ಲೆಗ್ ಒಂದು ಬೇಡ ಮಾರೆ.
ಅಪ್ಪ ಮಾಂತೇಶ್ ಎಂತ ವೇಗ! ಸುನಿಲ್ ಸಿದಾನಿಗೆ ಹೊರಾಂಗಣದಾರಿ ಏಕಾಂಗಿಯಾಗಿ ಉಳಿದ ಅಶ್ವಿನ್ ನೇರಲಕಟ್ಟೆ.
ಒಂಬತ್ತು ಎಂಟರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಅಂಕಣದ ಒಳಭಾಗದಲ್ಲಿ ಮನೋಜ್ ಕಂಡೆಗ ವರ್ಷ ಎರ್ಷಾದ್ ಮಡಂತ್ಯಾರ್. ಏನಾಗಲಿದೆ ಪಂದ್ಯ? ಗೆಲುವು ಯಾರ ಪಾಲಾಗಲಿದೆ? ಉಲ್ಲಾಳ್ತಿ ಕಲ್ಲುಗುಡ್ಡೆ ಗೈಸ್ ಆಟೋ ಲಿಂಕ್ಸ್ ಮಡಂತ್ಯಾರ್ ಅಡ್ಡಡ್ಡ ಮಗುಚಲಾಗಿದೆ. ಸ್ಪರ್ಧೆಯ ಮುಂದುವರಿದ ಅವಧಿಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಪರಿಣಾಮಕಾರಿ ಹೆಜ್ಜೆಯ ಮೂಲಕ ಹೋರಾಟವಿದೆ. ಸ್ಪಷ್ಟತೆಯ ಅವಕಾಶಗಳಲ್ಲಿ ಜಾನು ಮನಿದಾಳಿಯಲ್ಲಿ ಏನಾಗಲಿದೆ ಪಂದ್ಯ ಮುಂದುವರಿದ ಒಳಾಂಗಣದಲ್ಲಿ? ನಿರೀಕ್ಷೆ ಎರಡು ತಂಡಗಳಲ್ಲಿದೆ. ಡಿಫೆನ್ಸ್ ನೋಡಿ, ಕೈಸ್ ಕಮಾಲ್ ಟ್ಯಾಕಲ್ ಇದು. ಸರಾಗವಾಗಿ ಮುಂದುವರಿದಿದೆ. ಸೆಮಿಫೈನಲ್ ಕದನದ ಬಳಿಕ ಇದು ಫೈನಲ್ ಕದನ, ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ. ಸೋಲು ಗೆಲುವುಗಳ ಮಧ್ಯೆ ಗೆಲುವಿನ ದಡ ಜಾನು ಮತ್ತೆ ಮತ್ತೆ ಅಂಕಣದಲ್ಲಿ ಅಂಕದ ಗಳಿಕೆ ವಿಸ್ತಾರಗೊಳ್ಳುತ್ತಾ ಇದೆ. ಗೈಸ್ ಆಟೋ ಲಿಂಕ್ಸ್ ಮಡಂತ್ಯಾರ್ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಧಾವಂತದಲ್ಲಿದ್ದರೆ ಮರಳಿ ಬರುವ ಸೂಚನೆಗಳಲ್ಲಿ ಉಳ್ಳಾಲ್ತಿ ಕಲ್ಲುಗುಡ್ಡೆ. ಬ್ಯಾಕ್ ಟು ಬ್ಯಾಕ್. ಅಪ್ಪ ತುಕಾ ತುಕಾರಾಮ ಕೋಚಿಗೆ ವಾರ್ನಿಂಗ್ ನೀಡಲಾಗಿದೆ. ಮಧ್ಯಂತರದ ವಿರಾಮ. ಕಳೆದ ಬಾರಿ ಕಾರ್ಕಳದಲ್ಲಿ ತುಕಾರಾಮ ಗಂಗಾರಾಮನ ಆರ್ಭಟ. ಐದಾರಿ ಕೇಜ್ ಸ್ಕೇಲ್ ಆಗಲಿಲ್ಲ. ಗಂಗಾರಾಮ ವಿಶ್ರಾಂತಿಯಲ್ಲಿ ಬಿಸಿಲ ಜಲಕ್ಕೆ ಮೈಯೊಡ್ಡಿ. ಸ್ಪರ್ಧೆಯಲ್ಲಿ ಜಾನು ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಂಕಣದಲ್ಲಿ ಸುನಿಲ್ ಸುಮುಖ ಚಿದಾನಂದನೊಡಗೂಡಿರುವ ತಂಡ ಒಳಾಂಗಣದಲ್ಲಿದೆ. ಜಾನುವನ್ನು ತಡೆ ಹಿಡಿಯಬಹುದೇ ಅಥವಾ ಜಾನು ಅಂಕದೊಂದಿಗೆ ಮರಳಬಹುದೇ? ಜೂನಿಯರ್ ವಿಭಾಗದಲ್ಲಿ ರಾಷ್ಟ್ರ ಕಂಡ ಅದ್ಭುತವಾದ ಆಟಗಾರರುಗಳು ಪ್ರಸ್ತುತ ಒಳಾಂಗಣದಲ್ಲಿ. ಒಂದು ಭಾಗದಲ್ಲಿ ಸುಮುಖನಿದ್ದಾನೆ, ಇನ್ನೊಂದು ಭಾಗದಲ್ಲಿ ಜಾನು.
ಸುಮುಖ ಬೆಲ್ಲಪಾಡಿಯ ಮೀನು ದಾಳಿಯಲ್ಲಿದೆ. ಸುಮುಖ ವೇಗ ನೋಡಿ, ಸುಮುಖನದು ಎಂತ ಪೂರ್ಣವಾದ ವೇಗ. ಮನಿ ಬಂದ ಅಂಕಣಕ್ಕೆ ಅಪಾಯ ಬರಲಿದೆಯಾ ಮಾಂತೇಶ ದಾಳಿಯಲ್ಲಿ? ಯಾದಗಿರಿಯ ಮಾಂತೇಶ್, ಉತ್ತರ ಕರ್ನಾಟಕದ ಯಾದಗಿರಿ ಮೂಲದ ಆಟಗಾರ. ಜೂನಿಯರ್ ವಿಭಾಗದಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಿರತಕ್ಕಂಥ ಅತ್ಯಂತ ನೆಚ್ಚಿನ ಕಬಡ್ಡಿ ಆಟಗಾರ. ಒಳಾಂಗಣದಲ್ಲಿ ಕಾಯ್ಸ್ ಆಟೋಲಿಂಕ್ಸ್ ಪರವಾಗಿ ಪಂದ್ಯ ಮುಂದುವರಿಸಿಕೊಳ್ಳುತ್ತಾ ಆ ಮನಿ ಬೋನಸ್ ನೀಡಲಾಗಿದೆ ಮನಿಗೆ. Third raid as it is do or die. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಪಂದ್ಯ ಮುಂದುವರಿತಾ ಇದೆ. ಅಂಕಣದ ಒಳಭಾಗದಲ್ಲಿ ಪ್ರತಿಯೊಂದು ಹಂತಗಳಲ್ಲಿ ಆಟ. ಬಾ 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 ಬಾ. ಪ್ರಮುಖವಾದ ಡಿಫೆನ್ಸ್ಗಳ ಬಲ ಪಂದ್ಯಕ್ಕೆ. ಹದಿನಾರು ಹನ್ನೆರಡು. ಹನ್ನೆರಡರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಪಂದ್ಯದ ಅವಧಿ ಮುಂದುವರಿಯುತ್ತಾ ಒಳಾಂಗಣದಲ್ಲಿ ಪ್ರಬಲವಾದ ಎರಡು ತಂಡಗಳ ಮಧ್ಯೆ ಹೋರಾಟವನ್ನು ಕಾಣಬಹುದಾಗಿದೆ. ದ್ವಿತೀಯ ಅವಧಿಯ ಸ್ಪರ್ಧೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ನಾಲ್ಕು ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಗೆಲುವು ಯಾರ ಪರವಾಗಿರಲಿದೆ? ಇಪ್ಪತ್ತು ಸಾವಿರ ನಗದು ಪುರಸ್ಕಾರ ಯಾರ ವಶವಾಗಲಿದೆ? ಮನೋಜ್ ಕಂಡೆಗ ಯಾ ಇರ್ಷಾದ್ ಮಡಂತ್ಯಾರ್, ಕೈಸ್ ಅಟೋಲಿಂಗ್ಸ್ ಯಾ ಉಳ್ಳಾಲ್ತಿ ಕಲ್ಲುಗುಡ್ಡೆ. ಎಲ್ಲವೂ ಕೂಡ ನಿಗೂಢವಾಗಿದೆ. ಸಮಯ ಉರುಳಿದ ಬಳಿಕವಷ್ಟೇ ಕುತೂಹಲಗಳಿಗೆ ತೆರೆ ಬೀಳಲಿದೆ. ಚಾಂಪಿಯನ್ ಪಟ್ಟ ಯಾರ ಪರವಾಗಿರಲಿದೆ ಅನ್ನುವಂಥದ್ದು.
ಲೆಕ್ಕಾಚಾರಗಳು ಮುಂದುವರಿತಾ ಇದೆ. ಸಮಯ ಕಳೆಯುವ ದೃಷ್ಟಿಕೋನದಲ್ಲಿ ನಾಲ್ಕು ಅಂಕಗಳ ಅಂತರದಲ್ಲಿ ಮನಿ ತನ್ನ ಅದ್ಭುತವಾದ ಆಟದ ಮೂಲಕವೇ ಕಬಡ್ಡಿಗೆ ರಂಗೇರಿಸಿದ ಆಟಗಾರ. ಪ್ರತಿ ಹೋರಾಟವನ್ನು ಮುಂದುವರಿಸಿಕೊಳ್ಳಬೇಕಾಗಿದೆ ಅಂಕಣದಲ್ಲಿ. ಸತತವಾಗಿ ಎರಡು ತಂಡಗಳ ಸ್ಪಷ್ಟತೆಯ ವಾತಾವರಣ ಮುಂದುವರಿಯುತ್ತಾ ಇದೆ ಅಂಕಣದಲ್ಲಿ. ಸಮಯವನ್ನು ಪೂರ್ಣ ಪ್ರಮಾಣದಲ್ಲಿ ಎದುರಾಳಿಯ ಅಂಕಣದಲ್ಲಿ ಕಳೆಯುವ ಮೂಲಕ ಅಂಕಕ್ಕಾಗಿ ಪ್ರಯತ್ನಗಳು ಮುಂದುವರಿತಾ ಇದೆ. ಜಾನು ಅಂತರ ನಾಲ್ಕರಲ್ಲಿದೆ. ಸಮಯವನ್ನು ಪೂರ್ಣವಾಗಿ ಗಮನಿಸಿಕೊಂಡವಂತ ಆಟಗಾರರು. ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ಹೋರಾಟವಿದೆ. ಪರಿಪೂರ್ಣತೆಯ ಸಮಯ ಕಬಡ್ಡಿಯ ಅಂಕಣದಲ್ಲಿ. ಥರ್ಡ್ ರೈಟ್ ಡ್ಯೂ ಆರ್ಡೈನಲ್ಲಿ ಸುಮುಖ, ತಲಪಾಡಿಯ ಸುಮುಖ, ದಾಳಿಯಲ್ಲಿ ಸುಮುಖ, ಎಸ್ ಡಿ ಎಂನ ಸುಮುಖ, ಜೂನಿಯರ್ ನ್ಯಾಷನಲ್ ಸುಮುಖ ದಾಳಿಯಲ್ಲಿ. ಆ ಬೇಗ ಆಲ್ರೌಂಡರ್ ಸುಮುಖ, ತಡ ಮಾಡದೆ ಪ್ರಜ್ವಲ. ಪರಿಪೂರ್ಣತೆಯ ಡಿಫೆನ್ಸ್ ನಲ್ಲಿ ಇದು ಪ್ರಜ್ವಲ್ ಬೇಟೆ, ಶಿವಮೊಗ್ಗದ ಪ್ರಜ್ವಲ್. ಥರ್ಡ್ ರೈಡ್ ಅಗೈನ್ ಕೊಟ್ಟೆ ಅಜಯ ದಾಳಿಯಲ್ಲಿ ಚಿಕ್ಕಮಗಳೂರಿನ ಕಾಪಿನಾಡಿನ ಹುಡುಗ ಅಜಯ್ ದಾಳಿಯಲ್ಲಿ. ಕೊಟ್ಟೆಯ ಪ್ರಯತ್ನ ಡ್ಯೂ ಆರ್ಡೈನಲ್ಲಿ ಅಂಕವನ್ನು ಪಡೆಕೊಳ್ಳಲೇಬೇಕಾಗಿದೆ. ವೇಗವಿದೆ ದಾಳಿಯಲ್ಲಿ, ಏನಾಗಲಿದೆ? ಮಾಹಿತಿಗಳು, ಸಮಯ ಓಡುತ್ತಾ ಇದೆ. ಸತತವಾದ ಹೆಜ್ಜೆಗಳಲ್ಲಿ ಆಟ ಮುಂದುವರಿತಾ ಇದೆ. Third raid Yes, it is do or die ನಲ್ಲಿ ಮಾಂತೇಶ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುನೀಲ, ಚಿದಾನಂದ, ಅಶ್ವಿನ್ ಪ್ರಬಲ ಮೂವರು ಡಿಫೆಂಡರ್ಗಳಿದ್ದಾರೆ. ಏನಾಗಲಿದೆ? ಮಾಂತೇಶ, ಸುನೀಲ, ಸುನೀಲ ಪ್ರಯತ್ನ ವ್ಯರ್ಥ. ಮಾಂತೇಶ ಟೂ ಪಾಯಿಂಟ್ಸ್, ಮಲ್ಟಿಪಲ್ ಅಂಕದ ಜೊತೆಗೆ ಮರಳಿದ ಮಾಂತೇಶ್ ಯಾದಗಿರಿ.
ಇಪ್ಪತ್ತೊಂದು ಹದಿಮೂರರಲ್ಲಿ ಸ್ಪರ್ಧೆ.
ಅರಪಪಪಪಪಪ ಸ. ಎಂತ ಡಿಫೆನ್ಸ್ ಇದು ತುಕಾರಾಮನ ಅವ ತೂಫಾನ್ ಟ್ಯಾಕಲ್ ಇದು. ಲಾಸ್ಟ್ ಟೂ ಮಿನಿಟ್ಸ್, ಕೊನೆ ಎರಡು ನಿಮಿಷಗಳ ಅವಧಿಯಲ್ಲಿ ಪಂದ್ಯ.
ಎರಡು ನಿಮಿಷಗಳ ಅವಧಿಯಲ್ಲಿ ಆ ಆಬಾ ಸುಮುಖ ಪ್ರಯತ್ನವಷ್ಟೇ ಅಂಕಣದಲ್ಲಿ, ಆದರೆ ಪಂದ್ಯದಲ್ಲಿ ಸಮಯ ಕಳೆಯುವ ನಿರ್ವಿಘ್ನತೆಯ ಹೋರಾಟಗಳು ಮುಂದುವರಿಯುವ ಲಕ್ಷಣಗಳಲ್ಲಿ ಪಂದ್ಯವಿದೆ. ಜಾನೋ ಸುಮುಖನ ಬೇಟೆ.
ಇಪ್ಪತ್ತೈದು ಹದಿಮೂರು.
ಟ್ವೆಂಟಿ ಫೈವ್ ತರ್ಟೀನ್ ಅಶ್ವಿನ್ ದಾಳಿಯಲ್ಲಿ. ಆ ಅಬ ಅಬಬ ಅಡಡ ಅಬಬಬಬಬ ಪ್ರಜ್ವಲ್ ತುಕಾರಾಮ. ಇದು ಅದ್ಭುತವಾದ ಜುಗಲ್ಬಂದಿ ಅಂತಿಮ ಕ್ಷಣದಲ್ಲಿ. ಮೆಲ್ಲ ಮೆಲ್ಲನೆ ಕೈಸ್ ಅಟೋಲಿಂಗ್ಸ್ ಮಡಂತ್ಯಾರ್ ಚಾಂಪಿಯನ್ ಪಟ್ಟದ ಕಡೆಗೆ. Again, once again, back to back.